ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಕ್ಸಾಮಿಗೆ ಒಂದು ಸ್ವಲ್ಪ ಸ್ಟಡಿ ಟಿಪ್ಸು ಮತ್ತು ಟ್ರಿಕ್ಸ್ಗಳನ್ನು ನೋಡೋಣಂತ. ಇವತ್ತು ನಾ ಹೇಳೋ ಟ್ರಿಕ್ಸನ್ನು ನೀವು ಫಾಲೋ ಮಾಡಿದ್ರೆ ಅಬೌವ್ ನೈಂಟಿ ಇಲ್ಲ ಅಂದ್ರೆ ನೈಂಟಿ ರೀಚ್ ಮಾಡೇ ಮಾಡ್ತೀರಿ. ನೋಡಿರಿ, ಫಸ್ಟ್ ಟಿಪ್ ಅನ್ನಂದ್ರೆ ನೀವು ಏನು ಮಾಡ್ತೀರಿ, ಎಕ್ಸಾಮ್ ಬಂತಪ್ಪ ಹೆಂಗೆ ಮಾಡೋದು ಅಂಥೇಳಿ ಏನು ಮಾಡ್ತೀರಿ, ಡೈಲಿ ಒಂದೊಂದು ವಿಷಯ ಒಂದೊಂದು ವಿಷಯ ಓದ್ಕೊಂತ ಕುಂದಿರ್ತೀರಿ. ಇಲ್ಲ ಅಂದ್ರೆ ಯಾವ್ದಾರ ಒಂದು ಸಬ್ಜೆಕ್ಟ್ ಓದಿದ್ರಿ, ಇನ್ನೊಂದು ಸಬ್ಜೆಕ್ಟ್ ಕಡೆಗಣಿಸಿದೆ, ಹಂಗೆ ಮಾಡ್ತೀರಿ. ಹಂಗೆ ಮಾಡಬಾರ್ದು. ಏನು ಮಾಡಬೇಕು, ಎಲ್ಲ ಸಬ್ಜೆಕ್ಟಿಗೂ ಈಕ್ವಲ್ ಪ್ರಿಫರೆನ್ಸ್ ಕೊಡಬೇಕು. ಒಂದು ಸಬ್ಜೆಕ್ಟ್ ಜಾಸ್ತಿ ಓದಿದ್ಯಾ, ಒಂದು ಸಬ್ಜೆಕ್ಟ್ ಕಡಿಮೆ ಮಾಡಿ ಓದಿದ್ಯಾ ಅಂದ್ರೆ ಏನಾಕೈತಿ, ನಿಮ್ದು ಪರ್ಸೆಂಟೇಜ್ ಡೌನ್ ಆಗೋ ಚಾನ್ಸಸ್ ಇರ್ತೈತಿ. ಪ್ರತಿಯೊಂದು ಸಬ್ಜೆಕ್ಟ್ಗೂ ಏನು ಕೊಡ್ಬೇಕು, ನೀವು ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು. ಹಂಗಂದ್ರೆ ಈಗ ನಿಮ್ಗೆ ಏನಾಕೈತಿ, ಒಂದೊಂದು ಸಬ್ಜೆಕ್ಟ್ ಒಬ್ಬೊಬ್ಬರ ಮಕ್ಕಳಿಗೆ ಒಂದೊಂದು ಸಬ್ಜೆಕ್ಟ್ ಈಸಿಯಾಗಿರ್ತೈತಿ, ಒಂದು ಸಬ್ಜೆಕ್ಟ್ ಡಿಫಿಕಲ್ಟ್ ಆಗಿರ್ತೈತಿ. ಹಂಗಂದ್ರೆ ನಾವು ಡೈಲಿ ಓದೋದ್ರೊಳಗೆ ನಮ್ಗೆ ಯಾವ ಸಬ್ಜೆಕ್ಟ್ ಡಿಫಿಕಲ್ಟ್ ಅನಿಸ್ತೈತಲ್ಲ ಅದಕ್ಕೆ ನಾವು ಹೆಚ್ಚಿನ ಟೈಮ್ ಕೊಡಬೇಕು. ಯಾವ ಸಬ್ಜೆಕ್ಟ್ ಕಡಿಮೆ ನಮ್ಗೆ ಡಿ ಈಸಿ ಅನಿಸ್ತೈತಲ್ಲ ಅದಕ್ಕೆ ಕಡಿಮೆ ಟೈಮ್ ಕೊಡಬೇಕು. ಹಂಗಂಥೇಳಿ ನಾವು ಇದು ಎಕ್ಸಾಮ್ ಬಂತಪ್ಪ ಈಗ ಅಂಥೇಳಿ ನನಗೆ ಈಸಿ ಸಬ್ಜೆಕ್ಟ್ ಐತೆ ಅಂಥೇಳಿ ಅದನ್ನ ಡೈಲಿ ಓದದೇನೆ ಇರಬಾರ್ದು. ನಿಮ್ಗೆ ಈಸಿ ಅಂದಿದ್ದು ಸಬ್ಜೆಕ್ಟು ಸತ್ಯಕ್ಕೆ ಏನು ಮಾಡಬೇಕು, ಡೈಲಿ ನೀವು ಓದ್ಕೊತಾನೆ ಇರಬೇಕು. ಒಬ್ಬೊಬ್ಬರು ಏನು ಮಾಡ್ತೀರಿ ಗೊತ್ತಾ, ಈಗ ಗಣಿತ ಸಬ್ಜೆಕ್ಟ್ ಅಂದ್ಕೊಳ್ಳಿ ಏನು ಮಾಡ್ತೀರಿ, ಒಬ್ಬೊಬ್ಬರು ಬರೇ ಏನು ಮಾಡ್ತೀರಿ, ಅದು ನೋಡೋದು ಬಿಟ್ಬಿಡೋದು ಹಂಗೆ ಮಾಡ್ತೀರಿ. ಹಂಗೆ ಮಾಡಬಾರ್ದು. ಗಣಿತನ ಯಾವಾಗೂ ಬಿಡಿಸ್ಬೇಕು, ಬಿಡಿಸಿ ತೆಗಿಬೇಕು. ಒಂದು ಬಿಟ್ಟು ಎರಡು ಸಲ ಬಿಡಿಸಿ ತೆಗ್ದಿದ್ರೆ ತೆಗೆದ್ರೆ ಗಣಿತ ಏನಾಕೈತಿ ನಿಮ್ಗೆ ಪರ್ಫೆಕ್ಟ್ ಆಕೈತಿ. ಮತ್ತು ಇನ್ನೇನು ಸ ಸ್ಟಡಿ ಟಿಪ್ಸ್ ಅಂದ್ರೆ ನೀವೇನು ಮಾಡ್ತೀರಿ, ಈಗ ಎಕ್ಸಾಮ್ ಬಂತಂದ್ರೆ ಎಕ್ಸಾಮ್ ಅಂದ್ಕೂಡ್ಲೆ ಇನ್ನೂ ಮತ್ತೆ ಬುಕ್ಸ್ ಓದ್ಕೊತ ಬುಕ್ಸ್ ಓದ್ಕೊತ ಕುಂತ್ಬಿಡ್ತೀರಿ. ಆ ಥರ ಬರೀ ಇವಾಗ ಬುಕ್ಸ್ ಓದಿದ್ಯಾ, ನೋಟ್ಸ್ ಓದಿದ್ಯಾ, ನಾ ಏನು ನೋಟ್ಸ್ ಮಾಡ್ಕೊಂಡಿದ್ದೆ ನೋಟ್ಸ್ ಓದಿದೆ ಮಾಡಬಾರ್ದು. ಇದು ಇಷ್ಟು ದಿನ ನೀವು ಏನು ಮಾಡ್ತೀರಿ, ಓದ್ಕೊಂತ ಬಂದಿರ್ತೀರಿ. ಈಗ ಎಕ್ಸಾಮ್ಗೆ ಇನ್ನೇನು ಉಳಿತು, ಇನ್ನೇನು ಇನ್ನೊಂದು ಇನ್ನೊಂದು ವಾರ ಉಳಿತಂದ್ರೆ ನೀವು ಹಿಂದಿನ ಕ್ವಶನ್ ಪೇಪರನ್ನು ಎಷ್ಟಕ್ಕಿಂತಷ್ಟು ಸಾಧ್ಯವಾಗಿದ್ದು ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ನೀವು ಪರ್ಫೆಕ್ಟ್ ನೈಂಟಿ ಅಬೋವ್ ಮಾಡೇ ಮಾಡ್ತೀರಿ. ಯಾಕಂದ್ರೆ ನಿಮ್ಗೆ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರ್ತೈತಿ ಅನ್ನೋದು ಒಂದು ಐಡಿಯಾದ ಐಡಿಯಾ ನಿಮ್ಗೆ ಬರ್ತೈತಿ. ಹಾಗಂದ್ರೆ ಪ್ರಶ್ನೆ ಪತ್ರಿಕೆ ಬಿಡಿಸ್ರಿ ಅಂದರೆ ಅಂಥೇಳಿ ಪ್ರಶ್ನೆ ಪತ್ರಿಕೆ ಒಂದು ತೊಗೊಂಡೆ, Kannada ಬಿಡಿಸಿದೆ, ಇಂಗ್ಲೀಷ್ ಬಿಡಿಸಿದೆ, ಒಂದು ಸಬ್ಜೆಕ್ಟ್ ಮಾಡಿದೆ, ಹಂಗೆ ಕುಂತೆ ಮಾಡಬಾರ್ದು. ನೀವು ಯಾವ ರೀತಿ ಕ್ವಶನ್ ಪೇಪರ್ ಬಿಡಿಸ್ಬೇಕಂದ್ರೆ ಅದಕ್ಕೂ ಒಂದು ಸ್ಮಾರ್ಟ್ ಟ್ರಿಕ್ ರೀ. ಆ ಟ್ರಿಕ್ ನೀವು ಫಾಲೋ ಮಾಡಿದ್ರಿ ಅಂದ್ರೆ ನಿಮಗೆ ಎಕ್ಸಾಮ್ ಭಯಾನೂ ಹೋಗ್ತೈತಿ. ನೀವು ಎಕ್ಸಾಮ್ ಬರೋ ತನಕ ನೀವು ನಮ್ಮ ಎಕ್ಸಾಮನ್ನ ಯಾವ ರೀತಿ ಬಿಡಿಸ್ಬೋದು ಅನ್ನೋದನ್ನು ಮಾಡ್ಬೋದು. ಅದು ಆ ಟಿಪ್ ಯಾವುದು ಅಂದ್ರೆ ನೀವೇನು ಮಾಡ್ಬೇಕು ಗೊತ್ತಾ, ನಿಮ್ಮ ಎಕ್ಸಾಮ್ ಟೈಮಿಂಗ್ ಏನು nine thirty to twelve forty five, ಹೌದಾ? ಆ ಟೈಮ್ನಾಗ ಡೈಲಿ ಏನು ಮಾಡಬೇಕು, ಟೈಮ್ ಹಚ್ಕೊಂಡು ನಿಮ್ಮ ಮನೆಯಾಗ ನಿಮ್ಮ ಮಮ್ಮಿ ನಿಮ್ಮ ಪಪ್ಪ ಯಾರು ಇರ್ತಾರಲ್ಲ ಅವ್ರಿಗೆ ಹೇಳ್ಕೊಂಡು, ಇಲ್ಲ ನಾ ಇಷ್ಟೊತ್ತನ ನಾ ಪೇಪರ್ ಬಿಡಿಸ್ತೀನಿ ಅಂಥೇಳಿ ಅಷ್ಟೇ ಟೈಮಿಗೆ ಒಂಬತ್ತುವರೆಲಿಂದ ಹನ್ನೆರಡು ನಲ್ವತ್ತೈದು ಆ ಟೈಮಿಗೆ ನೀವು ಒಂದು ಕ್ವಶನ್ ಪೇಪರ್ ನಿಮ್ಮ ಕಡೆ ಇರ್ತಕ್ಕಂಥ ಯಾವುದೇ ಮಾಡೆಲ್ ಕ್ವಶನ್ ಪೇಪರ್ ಇರಲಿ, ಇಲ್ಲಾಂದ್ರೆ ಹೋದ ವರ್ಷದ್ದು ಯಾವುದೇ ಕ್ವಶನ್ ಪೇಪರ್ ತೊಗೊಂಡು ಅದೇ ಒಂಬತ್ತುವರೆಲಿಂದ ಹನ್ನೆರಡು ನಲ್ವತ್ತೈದರ ತನಕ ಡೈಲಿ ಇವತ್ತಿನಿಂದ ಎಕ್ಸಾಮ್ ಬರೋ ತನಕ ನೀವು ಆ ಟೈಮ್ನಾಗ ಒಂದೊಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರಂದ್ರೆ ನಿಮ್ಗೇನು ಅನ್ನಿಸ್ತೈತಲ್ಲ ಆ ಟೈಮ್ನಾಗ ಯಾ ಆ ಟೈಮ್ನಾಗ ನೀವು ಮಾಡಿದ್ರಂದ್ರೆ ನೀವು ಎಕ್ಸಾಮ್ನಾಗೂ ಅದೇ ಟೈಮ್ ಮಾಡಿದ್ರೆ ನಿಮ್ಗೆ ಒಂಥರ ಏನಾಕೈತೆ ಗೊತ್ತಾ, ಎಕ್ಸಾಮನ್ನು ಅದು ನೀವು ಎಕ್ಸಾಮ್ ಟೈ ಬಿಡ್ಸಕ್ಕೆ ಹೋದಾಗ ಆ ಎಕ್ಸಾಮ್ ಅನ್ನೋ ಭಯಾನೂ ಇರೋಂಗಿಲ್ಲ. ಆರಾಮ್ಲಿ ಆ ಟೈಮ್ನಾಗ ನೀವು ಮನ್ಯಾಗ ಹೆಂಗೋ ಅದೇ ಟೈಮ್ನಾಗ ಮಾಡಿರ್ತೀರ, ಅಲ್ಲಿ ಹೋಗಿ ನೀವು ಅದೇ ಟೈಮ್ನಾಗ ಮಾಡಿದ್ರಂದ್ರೆ ಆರಾಮ್ ಈಸಿಯಾಗಿ ನೀವು ಬಿಡಿಸ್ಬೋದು. ಮತ್ತು ಏನು ಮಾಡ್ಬೇಕು ಗೊತ್ತಾ, ಈಗ ಒಂಬತ್ತರಿಂದ ನಲ್ವ ಹನ್ನೆರಡು ನಲ್ವತ್ತೈದರ ತನಕ ಒಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತೀರಿ. ಆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಹಂಗೆ ಬಿಟ್ಬಿಡಬಾರ್ದು. ಅದ್ರೊಳಗೆ ನಿಮ್ದು ಎಷ್ಟು ರೈಟ್ ಆನ್ಸರ್ ಅದು, ಎಷ್ಟು ರಾಂಗ್ ಆನ್ಸರ್ ಅದು ಅನ್ನೋದನ್ನು ಚೆಕ್ ಮಾಡಬೇಕು. ಚೆಕ್ ಮಾಡಿ ನೀವೇನು ಯಾವುದು ರಾಂಗ್ ಆಗಿರ್ತಾವಲ್ಲ, ಏನು ನೀವು ಡಿಫಿಕಲ್ಟ್ ಅನಿಸಿರ್ತೈತಲ್ಲ ಅದನ್ನೆಲ್ಲ ಮತ್ತು ನಿಮ್ಮ ನೋಟ್ಸ್ ಎಲ್ಲ ಕಲೆಕ್ಟ್ ಮಾಡಿ, ಇಲ್ಲಾಂದ್ರೆ ನೀವು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ನೀವೇನು ರಾಂಗ್ ಆಗಿದ್ದನ್ನು ಕರೆಕ್ಷನ್ ಮಾಡ್ಕೊಂತ ಬರ್ಬೇಕು. ಇವತ್ತಿಂದ ಇವತ್ತಿಂದ ಎಕ್ಸಾಮ್ ಬರೋ ತನಕ ಇದ್ದ ಸಲ ಇದೇ ರೀತಿ ನೀವು ಟಿಪ್ಸ್ ಮಾಡೋದು ಫಾಲೋ ಮಾಡಿ ನೋಡಿರಿ. ನೀವು ಹೇಳ್ತೀರಿ, ಮೇಡಮ್ ನೀವು ಹೇಳಿದ ಟಿಪ್ಸ್ ಯೂಸ್ ಮಾಡಿ ನಾನು ಎಕ್ಸಾಮ್ನಾಗ ಅಬೌವ್ ನೈಂಟಿ ಮಾಡಿದೆ, ಇಲ್ಲ ನೈಂಟಿ ನಾ ರೀಚ್ ಮಾಡಿದೆ ಅಂತ ಹೇಳಿ ಹೇಳ್ತೀರಿ. ಇಲ್ಲ ಅಂದ್ರೆ ಒಬ್ಬೊಬ್ಬರು ಮಕ್ಳಂತೂ six twenty five six twenty ಫೈವ್ನು ತೊಗೋಬೋದು. ಮತ್ತು ಒಬ್ಬೊಬ್ರಿಗೆ ಏನು ಇರ್ತೈತಿ, ಮಕ್ಕಳಿಗೆ ಭಯ ಇರ್ತೈತಿ ಎಕ್ಸಾಮ್ ಅಂದ್ರೆ ನಾ ಹ್ಯಾ ಯಾವ ರೀತಿ ಅಟೆಂಡ್ ಮಾಡ್ಬೇಕಂತ. ಆ ಭಯಾನೂ ನಿಮ್ಗೆ ದೂರ ಆಕೈತಿ. ನೋಡಿರಿ, ನಾ ಹೇಳಿದ್ದ ಟಿಪ್ಸ್ ನಿಮ್ಗೆ ಲೈಕ್ ಆತಂದ್ರೆ ನನ್ನ ನನ್ನ ವೀಡಿಯೋಸ್ನ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. Thank you.